ಹವ್ಯಕರು ಮೂಲತಃ ಜ್ಞಾನ ಆಧಾರಿತ ಜಗತ್ತನ್ನ ಬಯಸಿದಂಥವರು. ಇದು ಹವ್ಯಕರ ಜಗತ್ತು. ನಮ್ಮ ಯು ಎಸ್ ಪಿ ಇರುವಂಥದ್ದು ಜ್ಞಾನದಲ್ಲಿ, ಬುದ್ಧಿಯಲ್ಲಿ. ನಾನು ಇವತ್ತಿಗೂ ಕೂಡ ನೀವು ತೋಟವನ್ನು ಮಾಡಿಕೊಂಡೇ ನಮ್ಮ ಜೀವನವನ್ನು ಮುಂದುವರಿಸಬೇಕು ಅನ್ನುವಂಥದ್ದು ಪ್ರಾಯಶಃ ವಾಸ್ತವಿಕವಾಗಿ ಅದು ಸರಿ ಆಗಲಿಕ್ಕಿಲ್ಲ ಅಂತ ನನ್ನ ಮಾತನ್ನು ಬಹಳ ಜನ ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಗೊತ್ತು. ಆದರೆ ಜಗತ್ತು ಸಾಗುತ್ತಾ ಇರುವಂಥ ಒಂದು ಗತಿಯನ್ನು ನಾವು ನೋಡಿದ್ರೆ ಈ ಕಟು ವಾಸ್ತವದಲ್ಲೂ ಕೂಡ ಸತ್ಯ ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. We are living in a most exciting times. ನಾವು ಒಂದು ಅದ್ಭುತವಾದಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಜೀವನವನ್ನು ಮಾಡ್ತಾ ಇದ್ದೇವೆ. ಪ್ರಾಯಶಃ ನನ್ನ ತಂದೆಗೆ, ನನ್ನ ಅಜ್ಜನಿಗೆ ಇಲ್ಲದ ಸವಲತ್ತುಗಳು ನನಗೆ ಪ್ರಾಪ್ತ ಆಗಿದೆ. ನನಗೆ ಸಿಗದೇ ಇರುವಂತಹ ಸವಲತ್ತುಗಳು ನನ್ನ ಮಗನಿಗೆ, ನಮ್ಮ ಮಕ್ಕಳಿಗೆ ಸಿಗ್ತಾ ಇದೆ. ನಾನು ಇನ್ನು ಆರು ತಿಂಗಳಲ್ಲಿ ಅಮೆರಿಕದಲ್ಲಿ ನನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತಂದ್ರೆ ಇದು ಸಾಧ್ಯ ಇದೆ. It is possible. ನಾನು ಇನ್ನು ಆರು ತಿಂಗಳಲ್ಲಿ ರಷ್ಯನ್ ಭಾಷೆಯನ್ನ ಕಲಿಬೇಕು, ಜಪಾನಿ ಭಾಷೆಯನ್ನ ಕಲಿಬೇಕು ಅಂತಂದ್ರೆ it is possible. ನಾನು ಯಾವುದೇ ಒಂದು ಇಚ್ಛೆಯನ್ನ ನಾನೇನಾದರೂ ಸ್ವೀಕರಿಸಿದರೆ ಅದನ್ನ ಕಾರ್ಯಗತ ಮಾಡಲಿಕ್ಕೆ ಇವತ್ತು ಸಾಧ್ಯ ಇದೆ. ನಮ್ಮ ಹವ್ಯಕದ ಸಮಾಜದ ಮುಂದೆ ಎಂಥ ಒಂದು ದೊಡ್ಡ ಸದವಕಾಶ ತೆರೆದಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಮತ್ತು ಈ ಸದವಕಾಶವನ್ನ ಸ್ವೀಕರಿಸುವಂತ ಒಂದು ಸಂಕಲ್ಪವನ್ನು ನಾವು ಮಾಡಬೇಕು. ಈ ಕಾರಣದಿಂದಾಗಿ ನಮ್ಮ ಮುಂದೆ ಇರುವಂತಹ ಕೆಲವು ಜಣಕಗಳನ್ನು ನಾವು ಬಿಡಿಸುವುದರ ಮೂಲಕ ನಮ್ಮ ಮುಂದೆ ಇರುವಂತಹ ಈ ಸದವಕಾಶಗಳನ್ನ ಬಾಚಿಕೊಳ್ಳುವುದು ಹೇಗೆ ಅನ್ನುವಂಥದ್ದನ್ನು ನಾವು ನೋಡಬೇಕು.